Janata Times ಸೆವೆನ್ಗೆ ಸ್ವಾಗತ. ನಾನು ಮೇಘ್ನಾ. ಗಡಿ ಉಸ್ತುವಾರಿ ಸಚಿವರು ಹಾಗೂ ರಾಜ್ಯ ಕಾನೂನು ಮತ್ತು ಪ್ರವಾಸೋದ್ಯಮ ಖಾತೆಯ ಸಚಿವರಾದ ಶ್ರೀ ಎಚ್ ಕೆ ಪಾಟೀಲ್ ಅವರು ಇಂದು ಗಡಿ ಉಸ್ತುವಾರಿ ಸಚಿವರಾಗಿ ಮೊದಲ ಬಾರಿ ಬೆಳಗಾವಿಗೆ ಆಗಮಿಸಿ ಬೆಳಗಾವಿ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ನಡೆದ ಕನ್ನಡ ಪರ ಸಂಘಟನೆಗಳ ಜೊತೆಗೆ ಸಚಿವರ ಸಭೆಯಲ್ಲಿ ಕರವೇ ಹೋರಾಟಗಾರರು ಉಪಸ್ಥಿತರಿದ್ದರು. ಜಿಲ್ಲಾಧ್ಯಕ್ಷರಾದ ದೀಪಕ್ ಗುಡಗನಟ್ಟಿ ಅವರು ಮಾತನಾಡಿದರು. ಸನ್ಮಾನ್ಯ ಎಚ್ ಕೆ ಪಾಟೀಲ್ ಅವರನ್ನು ಗಡಿ ಉಸ್ತುವಾರಿ ಸಚಿವರನ್ನಾಗಿ ಮಾಡಿದ ರಾಜ್ಯ ಸರ್ಕಾರವನ್ನು ವಂದಿಸಿ ಬೆಳಗಾವಿ ಗಡಿ ಕನ್ನಡಿಗರ ಅಹವಾಲು ಕೇಳಲು ಬೆಳಗಾವಿಗೆ ಬಂದಿದ್ದ ಅವರನ್ನು ಕರವೇ ಬೆಳಗಾವಿ ಜಿಲ್ಲಾ ಘಟಕದ ಪರವಾಗಿ ಅಭಿನಂದನೆಗಳನ್ನು ತಿಳಿಸಿ ಅವಕಾಶ ಮಾಡಿಕೊಟ್ಟ ಬೆಳಗಾವಿ ಜಿಲ್ಲಾಡಳಿತಕ್ಕೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸಿದ ಕನ್ನಡ ಪರ ಹೋರಾಟಗಾರರು.
ಏ ಸರ್ ಸರ್ ಸೈಡ್ ಬಿಡಿ.
ಜಾಹೀರಾತು ಫಲಕಗಳು, ನಾಮಫಲಕಗಳು ಬೇರೆ ಬೇರೆ ಭಾಷೆ ಒಳಗಡೆ ಇರೋದ್ರಿಂದ ಸ್ವಲ್ಪ ತಾವು ಅಧಿಕಾರಿಗಳು ಮಾಡಿದಾರೆ ಸರ್, ಇಲ್ಲ ಅಂತ ಇಲ್ಲ. ಮಹಾನಗರ ಪಾಲಿಕೆ ಅಧಿಕಾರಿಗಳು ಸಾಕಷ್ಟು ಆ, ಏನು ಜಾರಿ ಆದ್ಮೇಲೆ ಸಾಕಷ್ಟು ಮುತುವರ್ಜಿ.
ಆ ಮನವಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು ಬೆಂಗಳೂರಿನ ವಿಧಾನಸೌಧ ಆವರಣದಲ್ಲಿ ತಾಯಿ ಭುವನೇಶ್ವರ ಪ್ರತಿಮೆಯನ್ನು ಸ್ಥಾಪನೆ ಮಾಡಿ.
ಅದು ಅಲ್ಲದೆ
ಭಾಗವಹಿಸಿ.
ಸರ್ಕಾರದೊಳಗಡೆ ಶೇಕಡ ಅರವತ್ತು ಪರ್ಸೆಂಟ್ ಕಡ್ಡಾಯ ಜಾರಿ ಇದ್ರೂ ಕೂಡ ಬೆಳಗಾವಿ ಒಳಗಡೆ ಇನ್ನೂ ಕೂಡ ಅದು ಕೆಲವೊಂದ್ ಕಡೆ ಜಾರಿ ಆಗಿದೆ, ಕೆಲವೊಂದ್ ಕಡೆ ಜಾರಿ ಆಗ್ತಾ ಇಲ್ಲ. ತಮಗ ದಾಖಲೆ ಸಮೇತವಾಗಿ ತಗೊಂಡ್ಬಂದಿದ್ದೀವಿ ಸರ್. ಸಾಕಷ್ಟು ಜಾಹೀರಾತು ಫಲಕಗಳು, ನಾಮಫಲಕಗಳು ಬೇರೆ ಬೇರೆ ಭಾಷೆ ಒಳಗಡೆ ಇರೋದ್ರಿಂದ ಸ್ವಲ್ಪ ತಾವು ಅಧಿಕಾರಿಗಳು ಮಾಡಿದಾರೆ ಸರ್, ಇಲ್ಲ ಅಂತ ಇಲ್ಲ. ಮಹಾನಗರ ಪಾಲಿಕೆ ಅಧಿಕಾರಿಗಳು ಸಾಕಷ್ಟು ಆ, ಏನು ಜಾರಿ ಆದ್ಮೇಲೆ ಸಾಕಷ್ಟು ಮುತುವರ್ಜಿ ವಹಿಸಿ ಅದ್ರ ಬಗ್ಗೆ ಕೆಲಸ ಮಾಡಿ.
Bureau report Malik Jan N Nadaf, Janata Times seven, Belagavi.